ಬೆಳಗಾವಿಯಲ್ಲಿ ನಾಡದ್ರೋಹಿ MES ಪುಂಡಾಟ, ಅನುಮತಿ ಇಲ್ಲದೆ ಇದ್ರೂನು ಕೂಡ ಕರಾಳ ದಿನಾಚರಣೆ. ನಾಡದ್ರೋಹಿ MES ನಿಂದ ಕರಾಳ ದಿನದ ಮೆರವಣಿಗೆ. ಸಂಭಾಜಿ ವೃತ್ತದಿಂದ ಆರಂಭವಾದ ಮೆರವಣಿಗೆ ಕಪ್ಪು ಬಟ್ಟೆಯನ್ನ ಧರಿಸಿ ಕಪ್ಪು ಬಾವುಟವನ್ನ ಹಿಡಿದು ಉದ್ದಟತನ ಮೆರಿತಾ ಇರೋದು. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರೆ ಪುಂಡರು. ಗಡಿಭಾಗ ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅಂತ ಘೋಷಣೆ. MES ಅನಧಿಕೃತ ರಾಗಿ ಬೆಳಗಾವಿ ಪೊಲೀಸರು ಭದ್ರತೆಯನ್ನ ಕೂಡ ಆ, ಹೆಚ್ಚಿಸಿದ್ದಾರೆ. MES ಅನಧಿಕೃತ ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು. ಅವಕಾಶ ಇರಲಿಲ್ಲ ಇವರಿಗೆ ರ್ಯಾಲಿಯನ್ನ ಮಾಡೋದಕ್ಕೆ, ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡೋದಕ್ಕೆ ಇವರಿಗೆ ಅವಕಾಶ ಇರಲಿಲ್ಲ. ಆದ್ರೆ ಪ್ರತಿ ವರ್ಷವೂ ಇವ್ರದೊಂದು ಕಿರಿಕ್ ಇಲ್ಲ ಅಂತ ಅಂದ್ರೆ ಇವರಿಗೆ ನೆಮ್ಮದಿ ಅನ್ನೋದಿಲ್ಲ. ಬೇರೆಯವ್ರ ನೆಮ್ಮದಿ ಕಿತ್ಕೊಳ್ಳೋದು ಇವ್ರದ್ದು ಮುಖ್ಯ ಧ್ಯೇಯ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ನಮಗ್ ಸಂಭ್ರಮ, ಇವರಿಗೇನೋ ಕರಾಳ ದಿನ ಅಂತ. ಮಹಾರಾಷ್ಟ್ರ ಈ ಗಡಿ ಭಾಗನ ಮಹಾರಾಷ್ಟ್ರಕ್ಕೆ ಸೇರಿಸ್ಬೇಕು. ಯಾಕೆ ಸೇರಿಸ್ಬೇಕು? ಯಾಕೆ ಸೇರಿಸ್ಬೇಕು? ಯಾಕೆ ನಿಮಗಿಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಹೋಗಿ, ಯಾರು ನಿಮ್ಮನ್ನ ಇಲ್ಲಿ ಅಂಟಾಕೊಂಡ್ ಕುತ್ಕೊಳ್ಳಿ ಅಂತ ಹೇಳ್ದವ್ರು. ಸೇರಿಸಿ ಅಂತ ಹೇಳೋದಕ್ಕೆ ಇವ್ರು ಯಾರು? ಯಾಕೆ ಸೇರಿಸ್ಬೇಕು? ಇಂಥ ನಾಡ ದ್ರೋಹಿಗಳಿದಾರಲ್ಲ, ಇವ್ರುಗಳಿಗೆ ಇಲ್ಲಿರೋದಕ್ಕೆ ಇವ್ರುಗಳಿಗೆ ಅರ್ಹತೆ ಯೋಗ್ಯತೆ ಅನ್ನೋದು ಇಲ್ಲ. ಇವತ್ತು ಇವರಿಗೆ ಕಪ್ಪು ದಿನ ಆಚರಣೆಯನ್ನ ಮಾಡ್ಬೇಕು, ಬ್ಲ್ಯಾಕ್ ಡೇ ಅನ್ನ ಆಚರಣೆ ಮಾಡ್ಬೇಕು, ಕರಾಳ ದಿನ ಅನ್ನ ಆಚರಣೆ ಮಾಡ್ಬೇಕು ಅಂತ. ಯಾಕಂದ್ರೆ ಇವ್ರ ಕುತ್ತಿಗೆ ಮೇಲೆಲ್ಲ ಹತ್ ಕೂತಿದಾರಲ್ಲ, ಆ ಕಾರಣಕ್ಕಾಗಿ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಖ್ಯಾತೆ ತೆಗೆದಿದ್ದಾರೆ. ಇವ್ರದ್ದೇನು ಹೊಸದಲ್ಲ, ಅದೇ ರಾಗ ಅದೇ ತಾಳ. ಆದ್ರೆ ಇವ್ರಿಗೆ ಯಾವಾಗ ಲಗಾಮ್ ಹಾಕೋದು, ಬ್ರೇಕ್ ಹಾಕೋದು ಅಂತ ಅದೊಂದೇ ಪ್ರಶ್ನೆ.
ಬೆಳಗಾವಿಯಲ್ಲಿ ಒಂದ್ ಕಡೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ನಾಡದ್ರೋಹಿ MES ತನ್ನ ಪುಂಡಾಟ ಮುಂದುವರಿಸಿದೆ ಅಂತ ಹೇಳ್ಬೋದು. ಜಿಲ್ಲಾಡಳಿತ ಅನುಮತಿ ನಿರಾಕರಿಸಿದ್ರು ಕೂಡ ಏನು ಬೆಳಗಾವಿಯ ಏನು ಧರ್ಮವೀರ್ ಮೈದಾನದಿಂದ ಈಗ ಕಪ್ಪು ಬಟ್ಟೆಯನ್ನು ಧರಿಸಿ ನಾಡದ್ರೋಹಿಗಳು ಒಂದು ಕರಾಳ ದಿನಾಚರಣೆ ಮೆರವಣಿಗೆ ನಡೆಸ್ತಾ ಇದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ನಾಡದ್ರೋಹಿಗಳು ಒಂದು ಏನು ನಾಡ ವಿರೋಧಿ ಘೋಷಣೆ ಕೂಡ ಹಾಕ್ತಿರ್ತಕ್ಕಂಥದ್ದು. ಬೆಳಗಾವಿ, ನಿಪ್ಪಾಣಿ, ಬೀದರ್, ಬಾಲ್ಕಿ ಸಂಯುಕ್ತ ಮಹಾರಾಷ್ಟ್ರ ಆಗ್ಬೇಕನ್ನೋ ಘೋಷಣೆ ಹಾಕ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕ ಸರ್ಕಾರದ ವಿರುದ್ಧ ಒಂದು ಏನು ಕರ್ನಾಟಕ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗುವಂತ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಒಂದು ಅಂಶದಲ್ಲಿ ನಾವು ಗಮನಿಸಬೇಕಾಗಿದೆ ಏನಂದ್ರೆ ನೀತಿ, ಬಿಗಿ ಪೊಲೀಸ್ ಭದ್ರತೆಯಲ್ಲಿ MES ಪುಂಡ್ರು ಒಂದು ಕರಾಳ ದಿನಾಚರಣೆ ಮೆರವಣಿಗೆ ನಡೆಸ್ತಾ ಇದ್ದಾರೆ. ಕಪ್ಪು ಬಟ್ಟೆಯನ್ನು ಧರಿಸಿದ್ದಾರೆ. ಅದು ಈ ಜಿಲ್ಲಾಡಳಿತ ಅನುಮತಿ ಕೊಡದೇ ಇದ್ರು ಕೂಡ ಒಂದು ಮೆರವಣಿಗೆ ನಡೆಸ್ತಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮತ್ತು ಏನು ಜಿಲ್ಲಾಡಳಿತ ಈ ಒಂದು MES ನ ಪುಂಡಾಟಿಕೆಯನ್ನು ಬ್ರೇಕ್ ಹಾಕೋದು ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ಅನ್ನೋಂತ ಒಂದು ಆತಂಕ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಅನುಮತಿ ನಿರಾಕರಿಸಿದ್ರು ಕೂಡ ಅವ್ರ ಜೊತೆಗೆ ಮಹಾರಾಷ್ಟ್ರ ನಾಯಕರು ಕರಾಳ ದಿನಾಚರಣೆಯಲ್ಲಿ ಏನು ಭಾಗವಹಿಸದಂತೆ ನಿಷೇಧಾಜ್ಞೆ ಮಾಡಿದ ಜಿಲ್ಲಾಡಳಿತವೇ ಅದನ್ನು ತಡೆಯುವಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆಗಿರ್ತಕ್ಕಂಥದ್ದು ನೀತಿ. ಈಗ ನಾಡದ್ರೋಹಿಗಳ ಮೆರವಣಿಗೆ ಈಗ ಏನು ಪ್ರಮುಖ ಮಾರ್ಗದಲ್ಲಿ ಸಾಗಿ ಈಗ ಮರಾಠ ಮಂದಿರಿಗೆ ಹೋಗಿ ಮುಕ್ತಾಯಗೊಳ್ಳಲಿದೆ. ಅಲ್ಲಿ ಏನಾದ್ರು ಮಹಾರಾಷ್ಟ್ರ ನಾಯಕರು ಆ ಒಂದು ಸಭೆಯಲ್ಲಿ ಭಾಗವಹಿಸ್ತಾರ ಅನ್ನೋಂಥ ಕುತೂಹಲ ಕೇಳಿಸಿರ್ತಕ್ಕಂಥದ್ದು. ಸದ್ಯ ಈಗ ನಾಡದ್ರೋಹಿ MES ಪುನರ್ ಪುಂಡಾಟಿಕೆ ಬೆಳಗಾವಿಯಲ್ಲಿ ಮುಂದುವರೆದಿರ್ತಕ್ಕಂಥದ್ದು ನೀತಿ.
ಶ್ರೀಧರ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಅದನ್ನ ಕನೆಕ್ಟ್ ಮತ್ತೆ ನೋಡಿ ಕನೆಕ್ಟ್ ಆಗ್ತೀನಿ ನಿಮ್ಮನ್ನ.
ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಶಿವಸೇನೆ ಪುಂಡಾಟಿಕೆ. ಬೆಳಗಾವಿ ಜಿಲ್ಲೆ ಕೊಂಗನೊಳ್ಳಿ ಗಡಿಯಲ್ಲಿ ಶಿವಸೇನೆ ಉದ್ದಟತನ. ಗಡಿ ಒಳಗೆ ನುಗ್ಗುವುದಕ್ಕೆ ಯತ್ನಿಸಿರುವಂತದ್ದು ಶಿವಸೇನೆಯ ಪುಂಡರುಗಳು. ಠಾಕ್ರೆ ಬಣದ ಸಂಜಯ ಪವಾರ, ವಿಜಯ ದೇವನೆಯಿಂದ ಕಿರಿಕು. ಶಿವಸೇನೆ ಕಾರ್ಯಕರ್ತರನ್ನ ಗಡಿಯಲ್ಲೇ ತಡೆದಿದ್ದಾರೆ ಪೊಲೀಸರು. ಮುಖಭಂಗ ಅನುಭವಿಸಿ ವಾಪಸ್ಸಾಗಿದ್ದಾರೆ ಶಿವಸೇನೆ ಪುಂಡರು. ಐವತ್ತು ಜನ ಗುಂಪಿನೊಂದಿಗೆ ಬಂದಿದ್ದ ದೇವನೆ ಮತ್ತು ತಂಡ. ಶ್ರೀಧರ್, ಈ ಬಗ್ಗೆ ಮಾಹಿತಿ ನೀಡೋದಾದ್ರೆ ಸದ್ಯ ಗಡಿಯಲ್ಲಿ ಯಾವ ತರದ ಪರಿಸ್ಥಿತಿ ಇದೆ ಅಂತ?
ಆ ನೀತಿ ಏನು ನಾ ಒಂದ್ ಕಡೆ ಬೆಳಗಾವಿ ನಾಡೋದು ಎಂ ಇ ಎಸ್ ಕಲಾ ದಿನಾಚರಣೆ ಆಚರಿಸ್ತಾ ಇದ್ರೆ, ಮತ್ತೊಂದ್ ಕಡೆ ಮಹಾರಾಷ್ಟ್ರದ ಶಿವಸೇನೆ ಪುಂಡರು ಬೆಳಗಾವಿಗೆ ನುಗ್ಗೋದಕ್ಕೆ ಒಂದು ಯತ್ನ ಮಾಡಿದ್ರು. ಯಾಕೆ ಎಂ ಎಸ್ ಪುಂಡರು ಒಂದು ಏನು ಕಲಾ ದಿನಾಚರಣೆ ಭಾಗವಹಿಸುವಂತೆ ಪತ್ರ ಬರೆಯುವ ಮೂಲಕ ಒಂದು ಮಹಾರಾಷ್ಟ್ರದ ನಾಯಕರಿಗೆ ಆಹ್ವಾನ ಕೊಟ್ಟಿದ್ರು. ಆ ಒಂದು ನಿಟ್ಟಿನಲ್ಲಿ ಕೊಲ್ಹಾಪುರದಲ್ಲಿರ್ತಕ್ಕಂಥ ಉದ್ಧವ್ ಠಾಕ್ರೆ ಬಣದ ಏನು ವಿಜಯ ದೇವನೆ ಸೇರಿದಂತೆ ಒಂದು ಐವತ್ತಕ್ಕೂ ಅಧಿಕ ಜನ ಏನು ಕೊಲ್ಹಾಪುರದಿಂದ ಕೊಗ್ನಳ್ಳಿ ಮಾರ್ಗವಾಗಿ ಬೆಳಗಾವಿ ಗಡಿಯನ್ನು ಪ್ರವೇಶ ಮಾಡೋದಕ್ಕೆ ಯತ್ನ ಮಾಡಿದ್ರು. ಮಹಾರಾಷ್ಟ್ರದ ಪೊಲೀಸರು ಅವರನ್ನ ಮಹಾರಾಷ್ಟ್ರದ ಗಡಿಯಲ್ಲಿ ಅವರು ತಡೆದಿರ್ತಕ್ಕಂಥದ್ದು. ಏನು ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಕೊಲ್ಹಾಪುರ ಮತ್ತು ಬೆಳಗಾವಿ ಜಿಲ್ಲೆ ಪೊಲೀಸರು ಬಿಗಿ ಭದ್ರತೆಯನ್ನು ಕೈಗೊಂಡಿದ್ರು. ಯಾವುದೇ ಕಾರಣಕ್ಕೂ ನಾಡದ್ರೋಹಿಗಳು ಆಗಿರ್ಬೋದು ಮತ್ತು ಶಿವಸೇನೆ ಪುಂಡರು ಬೆಳಗಾವಿ ಜಿಲ್ಲೆ ಪ್ರವೇಶ ಮಾಡದಂತೆ ಒಂದು ಏನ್ ನಿಷೇಧಾಜ್ಞೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಮಹಾರಾಷ್ಟ್ರದ ಗಡಿಯಲ್ಲಿ ಅವರನ್ನ ಮಹಾರಾ ಕೊಲ್ಹಾಪುರ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಗಡಿಯಲ್ಲಿ ಕೂಡ ಏನು ಶಿವಸೇನೆ ಪುಂಡ್ರ ಪುಂಡಾಟಿಕೆ ಮತ್ತೆ ಏನು ಪ್ರತಿ ವರ್ಷದಿಂದ ಪುಂಡಾಟಿಕೆ ಮುಂದುವರೆದಿದೆ ಅಂತ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.